ಆವತ್ತೂ ನಂದೆ, ಇವತ್ತೂ ನಂದೆ.
ಇವತ್ತು 25 days, it's very big celebration ನನ್ನ ಲೈಫ್ಗೂ, ನನ್ನ ಫ್ಯಾಮ್ಲಿಗೂ, ಪ್ಲಸ್ ನನಗೂ. ಇವಾಗ ಅದ್ರ ಜೊತೆ ಸಾಯಿ ಸರ್ ಮತ್ತು ನಮ್ಮ ಸರ್ ಗುರು ಅವರು ಮತ್ತು ರಾಜು ಅವರು ಎಲ್ಲರೂ ಮತ್ತು ಇಷ್ಟು ಮೀಡಿಯಾ ಅವರು ಬಂದಿದ್ದೀವಿ. ತುಂಬ ಸಂತೋಷ. First of all, Sai Prakash sir ಜೊತೆ ಕೂತ್ಕೊಳ್ತಾ ಇರೋದು ಇದು ನನಗೆ ತುಂಬಾ ಅಂದ್ರೆ ತುಂಬಾ ಹೆಮ್ಮೆ. ಯಾಕೆ ಗೊತ್ತಾ? ಅವ್ರದ್ದು ಜೀವನ 105 ಫಿಲಿಮ್ಸ್ ಅಂದ್ರೆ ತುಂಬಾ. ಒನ್ ಫಿಲಿಮ್ನಲ್ಲಿ ನನಗೆ ಫುಲ್ ಜೀವನ ತಗೊಂಡ್ಬಿಟ್ಟಿದೆ. ಇವಾಗ 105 ಫಿಲಿಮ್ ಅಂದ್ರೆ ತುಂಬಾ ದೊಡ್ಡ. Over to Sai sir.
Thank you. Om Shri Sairam. ಎಲ್ಲ ಮಾಧ್ಯಮ ಮಿತ್ರರೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. First I want say congratulation to Kamal as hero in The Suit. ಎರಡು ಶೋ ಹೋಗೋದು ಕಷ್ಟದಲ್ಲಿ ನಮ್ಮ ಚಲನಚಿತ್ರರಂಗ ಇದೆ, ನಿಮ್ಮೆಲ್ಲರಿಗೂ ಗೊತ್ತು, ಅಷ್ಟು ಕಷ್ಟ ಇದೆ. ಅಂತ ಪರಿಸ್ಥಿತಿಯಲ್ಲಿ the suit 25 ದಿನ ದಾಟಿತು ಅಂದ್ರೆ, I want say congratulation to entire The Suit unit. Technicians ಇದ್ರೂ ಕಲಾವಿದರನ್ನೋ ಒಂದು ಮುಖ ಬೇಕು ನಮಗೆ. ಕಲಾವಿದರಿದ್ರೇನೆ ನಾವು ಏನು ಕಥೆ ಬರಿತೀವಿ, ಏನು ಸಂಭಾಷಣೆ ಬರಿತೀವಿ, ಏನು ಹಾಡುಗಳನ್ನ ನಾವು ಸಿದ್ಧ ಮಾಡ್ತೀವಿ, ಇದೆಲ್ಲವೂ ಅಭಿಮಾನ ದೇವತೆಗಳ ಹೃದಯಕ್ಕೆ ಸೇರ್ಬೇಕಂದ್ರೆ ಒಂದು ಒಳ್ಳೆ ಮುಖ ಬೇಕು. ಆ ನಿರ್ದೇಶಕರು kamal ಆರಿಸ್ಕೊಂಡಿದ್ದು ಅವರ ಅದೃಷ್ಟ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ನಾನು ನಿರ್ದೇಶಕರಾಗಿ 104 ಚಿತ್ರ ಮಾಡಿದ್ರು ನನ್ನ ನಿರ್ದೇಶನದಲ್ಲಿ ಕರ್ನಾಟಕ ಚಲನಚಿತ್ರರಂಗದಲ್ಲಿರುವಂತಹ ಎಲ್ಲಾ ಟಾಪ್ ಹೀರೋಸ್, ಅಂಬರೀಷ್ ಅವರಾಗ್ಬೋದು, ಶಿವರಾಜ್ ಕುಮಾರ್ ಆಗ್ಬೋದು, ರವಿಚಂದ್ರನ್ ಆಗ್ಬೋದು, ಸುದೀಪ್ ಅವರಾಗ್ಬೋದು, ಕಾಶಿನಾಥ್, ಜಗ್ಗೇಶ್, ಶಶಿಕುಮಾರ್, ಮಾಲಶ್ರೀ, ಶ್ರುತಿ, ಪ್ರೇಮ, ಸೌಂದರ್ಯ, ರೋಜಾ, ಈ ತರ ಹೇಳ್ಕೊಂಡೋದ್ರೆ ಒಂದು ದೊಡ್ಡ ಲಿಸ್ಟೇ ಇದೆ. ನನ್ನ ಸಕ್ಸಸ್ಗೆ ಇವರೆಲ್ಲ ಕಾರಣ ಅಂತೇಳಿ ನಾನು ಇಷ್ಟಪಡ್ತೀನಿ. ನಾವು ಏನೇ ಮಾಡ್ಬೇಕಂದ್ರೂ ಕಲಾವಿದರು ಬೇಕೇ ಬೇಕು. ಹಂಸಲೇಖ ಅಂತವ್ರು ಒಳ್ಳೆ ಸಾಂಗ್ ಕೊಟ್ರು ಕಲಾವಿದರು ಅದಕ್ಕೆ ತಕ್ಕಂತ ಅಭಿನಯ ಮಾಡಲಿಲ್ಲ ಅಂದ್ರೆ ಆ ಹಾಡು ಫೇಲ್ ಆಗತ್ತೆ. ರವಿಚಂದ್ರನ್ ಅಂಡ್ ಹಂಸಲೇಖ ಕಾಂಬಿನೇಷನ್ ಅಲ್ಲಿ ಎಷ್ಟು ಸಾಧನೆ ಮಾಡಿದೀವಿ ಅನ್ನೋದು ಇಮ್ಯಾಜಿನ್ ಮಾಡಕ್ಕಾಗಲ್ಲ. ಅಂದ್ರೆ ತಾಂತ್ರಿಕ ವರ್ಗದವ್ರ ಜೊತೆಯಲ್ಲಿ ಕಲಾವಿದರು ಬೇಕನ್ನೋ ಹೇಳಕ್ಕೆ ನಾನು ಇಷ್ಟಪಟ್ಟಿದ್ದೀನಿ.
ಇವರಿದ್ರು ಅನ್ನೋರೊಂದು ಮಾತು ಹೇಳೋರು, ಅನ್ನದಾತರ ಬೇಕು ಅಂತ. ಇವತ್ತು ನಾವೆಲ್ಲ ಅನ್ನ ತಿಂದಿದ್ದೀವಿ ನಾವು. ಅಂದ್ರೆ ನಿರ್ಮಾಪಕರು ಮೂಲಕವಾಗಿ ಕಲಾವಿದರಾಗಬಹುದು, ತಾಂತ್ರಿಕ ವರ್ಗದವರಾಗಬಹುದು, ಸಕ್ಸಸ್ ಆಗ್ಬೇಕಂದ್ರೆ, ಒಂದು ಪ್ರಾಜೆಕ್ಟ್ ಆಚೆ ಬರ್ಬೇಕಂದ್ರೆ ನಿರ್ಮಾಪಕರು ಮುಖ್ಯ. The suit ನಿರ್ಮಾಪಕರು, ನಿರ್ದೇಶಕರು, ಆ ತಾಂತ್ರಿಕ ವರ್ಗದ ಎಲ್ಲರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವರ್ನಲ್ಲಿರುವ ಟ್ಯಾಲೆಂಟ್ನ ಡೈರೆಕ್ಟ್ ಆಚೆ ತೆಗೆದು ಜನ ಇಷ್ಟಪಡೋ ತರ ಮಾಡಿದ್ದು ಅವ್ರ ದೊಡ್ಡತನ. ಆ ನಿರ್ದೇಶನ ಅರ್ಥ ಮಾಡಿಕೊಂಡು ಆಕ್ಟ್ ಮಾಡಿದ್ದು kamal ಕೆಪಾಸಿಟಿ. ನಾನು ನೋಡುವಾಗ ನನಗೆ ತುಂಬಾ ಖುಷಿ ಆಯಿತು. ಪರಿಚಯ ಆಗಿದ್ದ ತುಂಬಾ ದಿನ ಆಗ್ಲಿಲ್ಲ, ಆದ್ರೆ ಹೇಳ್ತಾರಲ್ವಾ, ಒಂದು ಅಗಲು ನೋಡಿದ್ರೆ ಸಾಕು ಗೊತ್ತಾಗತ್ತೆ ಅದು ಬೇಯಿಸಿದ ಇಲ್ವಾ ಅಂತ. ಒಂದು ತುತ್ತು ತಿಂದ್ರೆ ಸಾಕು, ಊಟ ಚೆನ್ನಾಗಿದೆಯಲ್ವ ಅಂತ ಗೊತ್ತಾಗತ್ತೆ. ಅದೇ ರೀತಿ kamal ಮಾಡಿದಂತ ಸೂಟ್ ಅದೆಲ್ಲ ನೋಡುವಾಗ ನನ್ಗೆ ಅನಿಸ್ತು, ಇವರಲ್ಲಿ ಒಳ್ಳೆ ಕಲಾವಿದರಿದ್ದಾರೆ ಅನ್ನೋದು ಅನಿಸ್ತು. ಆಮೇಲೆ I was shocked. ನಾನು ಥಿಯೇಟರ್ನಿಂದ ಬಂದ ಆರ್ಟಿಸ್ಟ್ ಅಂತ ಹೇಳುವಾಗ ನಂಗೆ ತುಂಬಾ ಖುಷಿ ಆಯ್ತು. ಥಿಯೇಟರ್ ಆರ್ಟಿಸ್ಟ್ಗೆ ಒಂದು ಕಮಿಟ್ಮೆಂಟ್ ಇರುತ್ತೆ, ಯಾಕಂದ್ರೆ ಎಲ್ಲಾ ತರ ಪಾತ್ರಗಳು ಮಾಡಿರ್ತಾರೆ, ಎಲ್ಲಾ ವರ್ಗದಲ್ಲಿ ಕೆಲಸ ಮಾಡಿರ್ತಾರೆ. ಅಂದ್ರೆ ಒಂದು ಟೀಮ್ ವರ್ಕ್ ನಾವು ಇಷ್ಟಪಡುವಂತ ವ್ಯಕ್ತಿಗಳಾಗ್ತಾರೆ ಥಿಯೇಟರ್ ಆರ್ಟಿಸ್ಟ್. ಥಿಯೇಟರ್ ಆರ್ಟಿಸ್ಟ್ಗೆ ಅಂತ ಕಮಿಟ್ಮೆಂಟ್ ಇರುತ್ತೆ. ಅದರಲ್ಲಿ ಅವ್ರ ಕಮಿಟ್ಮೆಂಟ್ ಆಗ್ಬೋದು, ಆ ಪಾತ್ರೋಚಿತವಾಗಿ ನಟನೆ ಮಾಡಿದ್ದಾಗ್ಬೋದು, ನಂಗೆ ತುಂಬಾ ಇಷ್ಟ ಆಯಿತು. ಆಮೇಲೆ kamal ಪ್ರೊಡಕ್ಷನ್ಸ್ ನಿಮ್ಮ ಸಂಸ್ಥೆ, ಅವರೊಂದು ಮಾತು ಕೇಳಿದ್ದಾರೆ, ನೀವು ಸೀನಿಯರ್ ಡೈರೆಕ್ಟರ್ ಅಲ್ವಾ ಸರ್, ನಮ್ಮ ಕಂಪನಿಯಲ್ಲಿ ಯಾಕೆ ನೀವು ಸಿನಿಮಾ ಮಾಡಬಾರ್ದು ಅಂತ. ನಿಮಗೆ ಹೊಸ ಕಂಪನಿನ, ಚಿಕ್ಕ ಕಂಪನಿನ, ದೊಡ್ಡ ಕಂಪನಿ ಅಲ್ಲ, ಅನ್ನದಾತರ ಅಂದಮೇಲೆ ಎಲ್ಲ ಒಂದೇ. ಒಂದು ಎಕ್ಸಾಂಪಲ್ ಹೇಳಿದ್ರೆ, ಶೋಲೆ ಮಾಡಿ ಸಕ್ಸಸ್ ಮಾಡಿದ್ದಾರೆ, ಜೈ ಸಂತೋಷಿ ಮಾತು ನಾವು ಚಿಕ್ಕ ಚಿಕ್ಕ ಪಿಕ್ಚರ್ ಮಾಡಿ ಸಂತೋಷ ಸಕ್ಸಸ್ ಮಾಡಿದ್ದಾರೆ. ಅಂದ್ರೆ ಪ್ರೊಡ್ಯೂಸರ್ is equal. Success ಆದ್ರೆ ದೊಡ್ಡ ಚಿತ್ರ, ಸಕ್ಸಸ್ ಆಗಲಿಲ್ಲ ಅಂದ್ರೆ ಅದು ಚಿಕ್ಕ ಚಿತ್ರ ಅಂತ ಲೆಕ್ಕ. ಚೆನ್ನಾಗಿದ್ರು ಏನು ಪ್ರಯೋಜನ ಇಲ್ಲ. ಅಂದ್ರೆ ಆಡಿಯನ್ಸ್ ರೀಚ್ ಆಗಬೇಕು. ನೀವು ಆಡಿಯನ್ಸ್ ರೀಚ್ ಮಾಡ್ತಂದ್ರೆ ನಿಮ್ಮ ಪ್ರೊಡಕ್ಷನ್ ಅಲ್ಲಿ ತಪ್ಪದೇ ನಿಮ್ಮ ಕಂಪನಿಯಲ್ಲಿ ನಾನು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಿಮ್ಗೆ ಎಷ್ಟು ಕೆಪಾಸಿಟಿ ಇದೆಯೋ ಅಷ್ಟು ಚಿತ್ರ ಮಾಡಕ್ಕೆ ನಾನು ಸಿದ್ಧವಾಗಿದ್ದೇನೆ ಅಂತ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ಈಗ ಫಸ್ಟ್ ಅವರು ಹೇಳಿದ್ದು, ನನಗೆ ಒಂದು 30 ಮಿನಿಟ್ಸ್ ಅಲ್ಲಿ ಒಂದು ಪಿಕ್ಚರ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಫಸ್ಟ್ ನಾನು ಶಾಕ್ ಆಗಿದ್ದೇನೆ. ನಾನು 30 ನಿಮಿಷದಲ್ಲಿ ನಾನು ಏನ್ ಸಿನಿಮಾ ಮಾಡಿಕೊಡ್ಬೋದು, ದೊಡ್ಡ ದೊಡ್ಡ ಚಿತ್ರ ಮಾಡಿದವನು ನಾನು 30 ನಿಮಿಷ ಏನ್ ಮಾಡ್ಬೋದು ಅಂತ ತುಂಬಾ ಯೋಚನೆ ಮಾಡಿದ್ದೀನಿ. ಒಂದಿನ ಸಂತೂರ್ ತಗೊಂಡು ನಮ್ಮ ಮನೆಗೆ ಬಂದ್ರು ಅವರು. ಸಂತೂರ್ ನುಡಿಸಿ ನಮ್ಗೆಲ್ಲ ಕೇಳಿಸ್ತಾ ಇದ್ದಾರೆ. ಅಂದ್ರೆ ಇವರು ಸಂಗೀತ ಪ್ರಿಯರು, ವೋಕಲ್ is very interested.
ಅವ್ರದ್ದೇ ಒಂದು ಪಾತ್ರ ಇಟ್ಕೊಂಡು ಒಂದು ಕಥೆ ಮಾಡಿಕೊಟ್ಟಿದ್ದೀನಿ ನಾನು. 30 ಮಿನಿಟ್ಸ್ಗೆ ಫುಲ್ ಸಿನಿಮಾ ಮಾಡ್ಬೋದು, ಬಟ್ ಅವರ ಆಸೆ ಏನು 30 ನಿಮಿಷದಲ್ಲಿ ನನಗೊಂದು ಮಾಡಿಕೊಡಿ ಅಂತ. ಅಂದ್ರೆ ಅವ್ರು ನನ್ನ ಟೆಸ್ಟ್ ಮಾಡ್ತಾ ಇದಾರೆ ಗೊತ್ತಿಲ್ಲ, ಇಲ್ಲ ಹೆಂಗ್ ಮಾಡಿಕೊಡ್ತಾರೋ. 104 ಚಿತ್ರ ಮಾಡಿದ್ದು ಬೇರೆ, ಇವಾಗ ಇಂಡಸ್ಟ್ರಿ ಫುಲ್ ಚೇಂಜ್ ಆಯ್ತು. ಇವಾಗ ನನ್ನ ಎಕ್ಸ್ಪೀರಿಯನ್ಸ್ನ ಯಾವ ರೀತಿ kamal ಅವ್ರಿಗೆ ಸಹಕಾರ ಕೊಡಬೇಕು, ಒಬ್ಬ ಕಲಾವಿದರಾಗಿ ಆಗ್ಬೋದು, ಒಬ್ಬ ಅನ್ನದಾತ ನಿರ್ಮಾಪಕರಾಗಿ ನನ್ನ ಕಡೆಯಿಂದ ಸಂಪೂರ್ಣವಾಗಿ ನಿಮ್ಮ ಎದುರುಗಡೆ ಹೇಳ್ತಾ ಇದ್ದೀನಿ, ನನ್ನ ಸಪೋರ್ಟ್ ಇರ್ತಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
Thank you, thank you sir.
God bless you. Sai.
ಈ ಸೂಟ್ ಸಿನಿಮಾ ಆಕ್ಚುಲಿ ನಾನು ಬಿಸ್ನೆಸ್ ಫೀಲ್ಡ್ ಇಂದ ನಾನು ಸರೋದ್ ಪ್ಲೇಯರ್. ಇವತ್ತು ನಮ್ಮ ಡೀಪೆಸ್ಟ್ ಕಂಡೋಲೆನ್ಸ್ ಟು my ಉಸ್ತಾದ್ ಜಿ ಪಂಡಿತ್ ರಾಜೀವ್ ತಾರಾನಾಥ್ ಜಿ ನಿನ್ನೆ ರಾತ್ರಿ ತೀರ್ಕೊಂಡಿದ್ದಾರೆ. ಅಷ್ಟು ದೊಡ್ಡ ಕಲಾವಿದರು ಕರ್ನಾಟಕದಲ್ಲಿ ಇದ್ರು, ನಾವು ಯೂಟಿಲೈಸ್ ಮಾಡಲಿಲ್ಲ. ಅವರು ಹೋಗುವಾಗ ಸರ್ ಏನಾದ್ರು ಬೇಕಾಗಿತ್ತ ನಿಮ್ಗೆ ಅಂತ ಕೇಳಿದ್ಮೇಲೆ ಲಾಸ್ಟ್ ವೀಕ್ ಏನ್ ಹೇಳಿದ್ರು, ಅಟ್ಲೀಸ್ಟ್ ನಾನು kamal ಅವರೇ, ನಾನು ಹೋಗುವಾಗ ಅಟ್ಲೀಸ್ಟ್ ಈ ರಾಗ ನಾನು ಕಲ್ತ್ಕೊಂಡು ಹೋಗ್ಬೇಕಾಗಿತ್ತು. ಅವ್ರು ಏನು 92 ಇಯರ್ಸ್ ಈ ರಾಗ ಕಲ್ತ್ಕೊಂಡು ಹೋಗ್ಬೇಕಾಗಿತ್ತು. ಈ ತರ ಜನರು ಇನ್ನೂ ಇದ್ದಾರೆ ನಮ್ಮ ಜೀವನದಲ್ಲಿ. ಮತ್ತು ಈ ಆಕ್ಟಿಂಗ್ಗೆ ಭಗತ್ ರಾಜ್ ಅವರು ಬಂದು, ಸರ್ ನಂದು ಸಿನಿಮಾ ನೀವೇ ಹೀರೋ ಆಗ್ಬೇಕು ಸರ್ ಅಂತ, ನಾನು ದುಬೈಯಿಂದ ಬಂದೆ, ನೀವೇ ಸೂಟ್ ಆಗ್ತೀರಾ ಸರ್, ನೀವು ಮಾಡಿ ಅಂತ. ಆವಾಗ ನನ್ಗೆ ಏನೂ ಗೊತ್ತಿರ್ಲಿಲ್ಲ ಆಕ್ಟಿಂಗ್ ಬಗ್ಗೆ. ಆವಾಗ ನಸರುದ್ದೀನ್ ಶಾ ಅವ್ರದ್ದು ಕಸಿನ್ ಮತ್ತು ರಾಜ್ ಅಂತ ಇವ್ರ ಜೊತೆ ಇದ್ದಾರೆ, kamal ಹಾಸನ್ ಮತ್ತು ರಜನಿಕಾಂತ್ ಸರ್ ಜೊತೆ. ಅವರು ಬಂದು ಟ್ರೈನಿಂಗ್ ಕೊಟ್ಟರು. ಆಲ್ಮೋಸ್ಟ್ 8 years to 9 years ಅದೇ ಸಿನಿಮಾನಲ್ಲಿ ಆಕ್ಟಿಂಗ್ ನವರಸಗಳು, ಮೈಮ್, ಅದರಲ್ಲಿ ಏನ್ ಟೆಕ್ನಿಕ್ ಇದೆ ಎಲ್ಲ ನಾನು ಕಲ್ತ್ಕೊಂಡಿದ್ದೆ. ಕೆಲವು ಡೈರೆಕ್ಟರ್ಸ್ ಅನೀಸ್ ಬಜ್ಮಿ ಸಾಬ್ ಇರಲಿ, ಬೋನಿ ಕಪೂರ್ ಇರಲಿ, ಕ್ಯಾಮ್ರಾ ಬಗ್ಗೆ ತುಂಬಾ ಮಾಹಿತಿ ಕೊಟ್ಟರು. ಆವಾಗ ಸೂಟ್ನಲ್ಲಿ ಒಂದು ಸೀನ್ ನಲ್ಲಿ ಏನಾಯ್ತು, DOP ಅವರು ಒಂದು ಲೆನ್ಸ್ ಬೇರೆ ಹಾಕ್ಬಿಟ್ರು. ನಾನು ಇಲ್ಲಿ ಒಂದು ಲಾಸ್ಟ್ ಸೀನ್ ಮಾಡ್ತಾ ಇದ್ದೆ ಕಂಪ್ಲೀಟ್ಲಿ. ಇವಾಗ ಆ ಲಾಸ್ಟ್ ಸೀನ್ ನಲ್ಲಿ ಏನಾಯ್ತು, ನಾನು ಅದು ಪರ್ಫಾರ್ಮ್ ಮಾಡ್ತಾ ಇದ್ದೀನಿ ಸೀನ್, ಒಂದೇ ಮಿನಿಟ್ ನಲ್ಲಿ ಆಲ್ಮೋಸ್ಟ್ ಒಂದ್ 8 ಪೇಜಸ್ ನಾನು ಜಸ್ಟ್ ಮಾಡಬೇಕು. ಆವಾಗ ಜಸ್ಟ್ ಕ್ಯಾಮ್ರಾ ನೋಡಿದ ತಕ್ಷಣ ಆ ಲೆನ್ಸ್ ಮೇಲೆ ನನ್ನ ಕಣ್ಣು ಹೋಯ್ತು. ಆಮೇಲೆ ಸರ್ ಆ ಲೆನ್ಸ್ ಸ್ವಲ್ಪ ಚೇಂಜ್ ಮಾಡಿಬಿಟ್ಟು ಈ ಲೆನ್ಸ್ ಹಾಕ್ಬಿಡಿ ಸರ್ ಅಂತ ಹೇಳ್ದೆ. ಆಮೇಲೆ ನಾನು ಇಂಡಸ್ಟ್ರಿನಲ್ಲಿ ಎಷ್ಟು ವರ್ಷ ಇದ್ದೀನಿ, ಓಕೆ ಇದೇ ಇದರಲ್ಲಿ ಮಾಡಿ ಅಂತ. ಆಮೇಲೆ ಅವರೇ ಒಪ್ಕೊಂಡ್ರು, ಕರೆಕ್ಟ್ ಹೇಳಿದ್ದು, ಇದು ಲೆನ್ಸ್ ಚೇಂಜ್. ಯಾಕೆ ಗೊತ್ತಾ, ಒಂದು ಆಕ್ಟರ್ಗೆ ನನ್ನ ತುಂಬಾ ಜನ ಕೇಳಿದ್ರು, ನೀವು ನೋಡಿದ್ರೆ ಈ ತರ ಇದ್ದೀರಾ, ಬಟ್ ಆಕ್ಟಿಂಗ್ ನಲ್ಲಿ ನಂದು ಕ್ಯಾಮ್ರಾ ಬಿಟ್ಟು ನೀವು ಅಲ್ಲಿ ನನಗೆ ಏನಾದ್ರೂ ಮಾಡಿಸ್ಕೊಡಿ, ಬಟ್ ಕ್ಯಾಮ್ರಾ ಮುಂದೆ ಬಂದ್ರೆ ನಾನು ಒಬ್ಬ ಆರ್ಟಿಸ್ಟ್, ಆಸ್ ಎ ಸ್ಟೂಡೆಂಟ್, ಗುರು ಶಿಷ್ಯ ಪರಂಪರೆಯಿಂದ ನಾನು ಬರ್ತಾ ಇರೋದು ಅಷ್ಟು ವರ್ಷ. ಆಕ್ಚುಲಿ ಸರೋದ್ ನಾನು ಇವಾಗ ಬಾರಿಸ್ತಾ ಇದ್ದೀನಿ ಅಂದ್ರೆ ಆಲ್ಮೋಸ್ಟ್ 17 ಇಯರ್ಸ್. ಇದು ಡಿಫಿಕಲ್ಟ್ ಇನ್ಸ್ಟ್ರೂಮೆಂಟ್, ಸರಿಗಮ ಪದನಿಸ ಎಲ್ಲಿದೆ ಅಂತ ಗೊತ್ತಿಲ್ಲ, ಟಿಪ್ ಆಫ್ ಫಿಂಗರ್ ನೇಲಿಂದ ಸ್ಟ್ರೆಚ್ ಮಾಡಬೇಕು. ಆ ಪ್ರಪಂಚದಿಂದ ನಾನು ಬರ್ತಾ ಇರೋದು. ಇದು ಸರೋದ್ ಬಜಾಸೋದು ನಂದು ಪೂಜೆ, ಎಲ್ಲಿ ನಾನು ಸರೋದ್ ಬಜಾಯಿಸ್ತಾ ಇದ್ದೀನಿ ಅದು ನಂದು ದೇವಸ್ಥಾನ. ಅದೇ ತಿಳ್ಕೊಂಡು ಆಮೇಲೆ ಜಸ್ಟ್ ಮಾಹಿತಿ ತುಂಬಾ ಶ್ಲೋಕಗಳು ಕಂಪ್ಲೀಟ್ಲಿ ನಾನು ಇದು ಮಾಡ್ತಾ ಇದ್ದೆ. ಆವಾಗ ಜಸ್ಟ್ ನನಗೆ ಈ ಶ್ಲೋಕ ತುಂಬಾ ಇಷ್ಟ ಆಯಿತು. ಜಟಾಟವಿ ಗಲಜ್ವಲ ಪ್ರವಾಹ ಪಾವಿತಸ್ಥಲೆ ಗಲೆ ವೆಲಂಬಲಂಬಿತಂ ಭುಜಂಗ ತುಂಗಮಾವಿತಂ. ಇದು ಜಸ್ಟ್ ಅರ್ಥ ಮಾಡಿಕೊಂಡು ನಂದು ಜೀವನನೇ ಚೇಂಜ್ ಆಯಿತು. ದೇವರು ಎಲ್ಲ ಕೊಟ್ಬಿಟ್ಟಿದ್ದಾರೆ ಇದರಲ್ಲಿ. ಯಾವ ತರ ಜೀವನ ಮಾಡಬೇಕು, ಯಾವ ತರ ಜೀವನ. ಶ್ರೀಕೃಷ್ಣ ಅರ್ಜುನ್ಗೆ ಹೇಳಿದ್ದಾರೆ ಮಹಾಭಾರತದಲ್ಲಿ, ಇವಾಗ ಹೇಳ್ತಾ ಇದ್ದೆ, ದೇವರು 2 ದಿನ ಕೊಟ್ಟಿದ್ದಾರೆ, ಒಂದು ಒಳ್ಳೆ ದಿನ, ಒಂದು ಕೆಟ್ಟ ದಿನ. ಒಳ್ಳೆ ದಿನ ಬಂದ್ರೆ ಯಾರಿಗೂ ಕೆಟ್ಟ ಮಾಡಬೇಡಿ, ಕೆಟ್ಟ ದಿನ ಬಂದ್ರೆ ಒಳ್ಳೆ ದಿನಕ್ಕೆ ವೇಟ್ ಮಾಡಿ. ಇದು ಸೂಟ್ ಫಿಲ್ಮ್ ರಿಲೀಸ್ ಆಗುವ ಮುಂಚೆ ಒಂದು ಜರ್ನಲಿಸ್ಟ್ ನನ್ಗೆ ಕೇಳಿದ್ರು, ಸರ್ ಇವಾಗ ಫಿಲ್ಮ್ಸ್ ಓಡ್ತಾ ಇಲ್ಲ ಏನು ಅಂತ. ನಾನ್ ಜಸ್ಟ್ ಒಂದ್ ಮಾತು ಹೇಳಿದೆ, ನೋಡಿ ಸೋಲು ಗೆಲುವು ಎಲ್ಲರಿಗೂ ಇದೆ, ಅಲ್ಲಿ ಫಿಲ್ಮ್ ಹಿಟ್ ಆಗುತ್ತದೆ ಇಲ್ಲ ನನ್ಗೆ ಏನ್ ಗೊತ್ತಿಲ್ಲ, ಬಟ್ ನಾನ್ ಹಿಟ್ ಆಗ್ತೀನಿ ಅಂತ ಹೇಳಿದೆ. ಯಾಕೆ ಗೊತ್ತಾ, ನನ್ನ ಕಲೆನಲ್ಲಿ ಆಸ್ ಎನ್ ಎಕ್ಸಾಮಿನೇಷನ್ ನಾನು ಕೊಟ್ಟಿದ್ದೀನಿ. ಅಲ್ಲಿ ನನ್ನ ಕಲೆನಲ್ಲಿ ನಾನು 1% ಅಲ್ಲಿ ಕಡಿಮೆ ಮಾಡಲಿಲ್ಲ. ಒಂದ್ ರಾತ್ರಿಯಲ್ಲಿ ಆಲ್ಮೋಸ್ಟ್ 5000 ಮೇಲ್ಸ್ ನಾರ್ತ್ ಕರ್ನಾಟಕದಿಂದ, ಇಲ್ಲಿಂದ ಅಲ್ಲಿಂದ ಎಷ್ಟು ಅಭಿಮಾನಿಗಳು, ತುಂಬಾ ಎಷ್ಟು ಜನ. ಮತ್ತು ಸರ್ ತುಂಬಾ ಇಷ್ಟಪಟ್ಟಿದ್ರು, ಉಪೇಂದ್ರ ಸರ್ ವೈಫ್ ಪ್ರಿಯಾಂಕಾ ಅವರು, ಇಷ್ಟು ಜನ. ಶಕ್ತಿ ಕಪೂರ್ ಸ್ವಲ್ಪ ಸೀನ್ಸ್ ನೋಡ್ಬಿಟ್ಟು ಅವ್ರಿಗೆ ಗೊತ್ತೇ ಇರ್ಲಿಲ್ಲ ಇಷ್ಟು ವರ್ಷದಿಂದ ನಾವು ಜೊತೆಗೆ ಇದ್ವಿ, ನಾ ಆಕ್ಟಿಂಗ್ ಮಾಡ್ತೀನಿ ಅಂತ. ನಾನು ಯಾರಿಗೂ ಅಷ್ಟು ಇದ್ದಿರ್ಲಿಲ್ಲ. ಬಾಂಬೆನಲ್ಲಿ ನಾನು ನ್ಯಾಷನಲ್ ಹೆಡ್ ಮಾರ್ಕೆಟಿಂಗ್ ಮ್ಯಾನೇಜರ್ ವಿಡಿಯೋಕಾನ್ ನಲ್ಲಿ ಇದ್ದೆ. ಅಷ್ಟು ಜನ ಬರ್ತಾ ಇದ್ರು ಡೈರೆಕ್ಟರ್ ಅವರು. ನಾನು ಯಾವತ್ತೂ ಹೇಳಿಲ್ಲ ನನ್ಗೆ ಒಂದು ಅವಕಾಶ ಕೊಡಿ ಅಂತ. ಬಟ್ ಏನೋ ಲಕ್ ಬೈ ಚಾನ್ಸ್ ನನ್ನ ಲೈಫ್ನಲ್ಲಿ ಫಸ್ಟ್ ನಾನು ತಗೊಂಡಿದ್ದು ನನ್ನ ಫಸ್ಟ್ ಸ್ಯಾಲ್ರಿನಲ್ಲಿ ಸೂಟೆ. ಆಕ್ಚುಲಿ ಅದೇ ಸೂಟ್ ನನಗೆ ಟೈಟಲ್ನು ಬರುತ್ತದೆ ಅಂತ ಗೊತ್ತಿರಲಿಲ್ಲ. ಹೈಯೆಸ್ಟ್ ಕಲೆಕ್ಷನ್ ಆಫ್ ಸೂಟ್ ನನ್ನ ಹತ್ರ ಆ ಟೈಮೇ ಇತ್ತು. ಬಟ್ ಅದೇ ಸೂಟ್ ಹೇಳಿದ ತಕ್ಷಣ ಏನೋ ದೇವರು ಬರ್ದ್ಬಿಟ್ಟಿದ್ದಾರೆ. ಏನ್ ಒಂದು ಜ್ಯೋತಿಷಿ ಯಾವತ್ತೂ ಹೇಳ್ತಾ ಇದ್ರು ಸರ್, ದೇವರು 60 ವರ್ಷ ತನಕ ಏನ್ ಜೀವನದಲ್ಲಿ ಆಗ್ಬೇಕು ಅದು ಆಗ್ಲೇ ಆಗುತ್ತದೆ ಅಂತ. ನಾವು ಪ್ರಯತ್ನ ಮಾಡ್ಬೇಕು, ಎಲ್ಲಿ ಕಷ್ಟ ಇರ್ತದೆ ಅದು ತಾಳ್ಮೆ ಮಾಡ್ಬೇಕು. ಆ ತರಾನೇ ಜೀವನ ಲಕ್ ಬೈ ಚಾನ್ಸ್ ಅಂತ ಎಲ್ಲ ಬರ್ತಾ ಇದೆ. ಇವಾಗ saiprakash ಸರ್ ಜೊತೆ ಮೀಟ್ ಮಾಡಿ ನಂದು ಒಳಗಡೆ ಭಾವನೆ ಯಾವ ತರ ಇತ್ತು ಮತ್ತು ನಂದು ಒಳಗಡೆ ಒಂದು ಕಲಾವಿದ ಇದೆ, ಅದ್ರಲ್ಲಿ ಯಾವ ತರ ನಾನು ತೋರಿಸ್ಬೋದು ಅಂತ ಅವ್ರು ಒಂದು ಕಾನ್ಸೆಪ್ಟ್ ಹೇಳಿದ್ರು. ಆ ಕಾನ್ಸೆಪ್ಟ್ ನಲ್ಲಿ ನಿಜವಾಗ್ಲೂ ನನ್ಗೆ ಫುಲ್ ರಾತ್ರಿ ನಿದ್ರೆ ಬಂದಿಲ್ಲ. ಯಾಕೆ ಗೊತ್ತಾ, ಇದೇ ಈ ಟೈಮ್ ನಲ್ಲಿ ಇದೇ ಕಾನ್ಸೆಪ್ಟ್ ಬೇಕಾಗಿರೋದು 100%. ನೋಡಿ, ನಾನು ಫುಲ್ ಫಿಲ್ಮ್ ಇಂಡಸ್ಟ್ರಿಗೆ ಚೇಂಜ್ ಮಾಡಕ್ಕೆ ನಾನು ಬರ್ತಿಲ್ಲ. ಅಟ್ಲೀಸ್ಟ್ ನನ್ನ ಪರಿವಾರ ಎಷ್ಟು ಜನ ಇದ್ದಾರೆ, ಅಟ್ಲೀಸ್ಟ್ ನಾನು ಈ ಫಿಲ್ಮ್ ನಲ್ಲಿ ಸಕ್ಸಸ್ ಮಾಡಿ ತೋರಿಸ್ತೀನಿ ಅಂತ ಒಂದು ಕಾರ್ಪೊರೇಟ್ ಲೆವೆಲ್ ನಲ್ಲಿ ತಗೊಂಡು ಹೋಗ್ಬಿಟ್ಟು ತುಂಬಾ ಕಾರ್ಪೊರೇಟ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಒಂದು ಸಿನಿಮಾಥಾನ್ ಅಂತ ಕಾನ್ಸೆಪ್ಟ್ ಇಟ್ಕೊಂಡು Save cinema save Kannada ಅಂತ ನಾನು ಕಾನ್ಸೆಪ್ಟ್ ನಡೆಸ್ತಾ ಇದ್ದೀನಿ ಕಾರ್ಪೊರೇಟ್ನಲ್ಲಿ. ತುಂಬಾ ಜನ ಲೈಕ್ ಮಾಡಿದ್ದಾರೆ ಮತ್ತು ತುಂಬಾ ಸಪೋರ್ಟ್, ರಾಜು ಸರ್ ಡಿಸ್ಟ್ರಿಬ್ಯೂಟರ್ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. Over to Raju sir. Raju sir.
ವೇದಿಕೆ ಮೇಲೆ ಕೂತಿರತಕ್ಕಂಥ ನಮ್ಮ saiprakash ಹಿರಿಯ ನಿರ್ದೇಶಕರು, ನಿರ್ಮಾಪಕರು, ಅವರಿಗೆ ಮೊದಲೇ ನನ್ನ ನಮಸ್ಕಾರಗಳನ್ನು. ಹಾಗೂ kamal ಸಾರ್ಗೆ ಮೊದಲನೇ ಪಿಕ್ಚರ್ 25 ದಿವಸ ಹೋಗ್ತಾ ಇದೆ. ಒಂದು ಗೋಪಾಲನ್ ಮಾಲಲ್ಲಿ, ಒಂದು ಗುರುಸಿದ್ದೇಶ್ವರ ಥಿಯೇಟ್ರಲ್ಲಿ, ಮತ್ತೆ ಇನ್ನೊಂದು ತಾಳಿಕೋಟೆಯಲ್ಲಿ ಹೋಗ್ತಾ ಇದೆ. ಸುಮಾರು 5-6 ಸೆಂಟ್ರಲ್ಲಿ ಹೋಗ್ತಾ ಇದೆ ಈಗ. ಅದರಿಂದ ಅವ್ರಿಗೂ ಒಳ್ಳೇದಾಗಿ ಮಾರ್ಕೆಟ್ ಬರಲಿ ಅಂತೇಳಿ ಎಲ್ರಿಗೂ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ, ಆ ದೇವರ ಆಶೀರ್ವಾದ ಅವ್ರಿಗೆ ಸದಾ ಹೀಗೆ ಇರಲಿ ಅಂತೇಳಿ. ನಮ್ಮ saiprakash ಸರ್ ಈಗ ಅವರು kamal ಸರ್ ಬ್ಯಾನರ್ ಅಲ್ಲಿ ಪಿಕ್ಚರ್ ಮಾಡ್ತೀನಿ ಅಂದಿದ್ರು, ನನಗೆ ಬಹಳ ಖುಷಿಯಾಗಿದೆ. ಯಾಕಂದ್ರೆ ಒಬ್ಬ ಹಿರಿಯ ನಿರ್ದೇಶಕರ ಹತ್ರ ಕೆಲಸ ಕಲಿಯೋದೇ ಬೇರೆ ಇದೆ. ಈಗಿನ ಬರ್ತಕ್ಕಂಥ ಕಲಾವಿದರುಗಳು ಹಳೆ ನಿರ್ದೇಶಕರ ಹತ್ರ ಕೆಲಸ ಏನಂತ ಗೊತ್ತಿಲ್ಲದರ ಹತ್ರ ಮಾಡ್ತಾರೆ ಹೊತ್ತು ಹಿರಿಯ ನಿರ್ದೇಶಕರ ಹತ್ರ ಮುಖದ ಭಾವನೆಗಳನ್ನು ತೆಗೆದು ಅವರು ಆಕ್ಟ್ ಮಾಡಿಸ್ತಾರೆ. ಆದ್ರೆ ಈಗ ಬರ್ತಿರೋ ಹೊಸ ಕಲಾವಿದರುಗಳಿಗೆ ಅದನ್ನ ಆ ತರ ವರ್ಕ್ ತೆಗಿಯೋರು ಬಹಳ ಕಷ್ಟ ಇದೆ. ಅದರಿಂದ ಈಗ kamal ಸರ್ಗೆ ಮತ್ತೆ ನಮ್ಮ ನಿರ್ದೇಶಕ saiprakash ಸರ್ಗೆ ಇಬ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಸನ್ಮಾನ್ಯ ಶ್ರೀ saiprakash ಅವರಿಗೆ ಹಾಗೂ ಹೀರೋ thesuit kamal Nath ಅವರಿಗೆ ಹಾಗೂ ಡಿಸ್ಟ್ರಿಬ್ಯೂಟರ್ ರಾಜಣ್ಣ ಅವರಿಗೆ ಹಾಗೂ ಪತ್ರಿಕೋದ್ಯಮಿಗಳಿಗೆ ನನ್ನ ಅನಂತ ಅನಂತ ವಂದನೆ. ನಾನು ಸುಮಾರು 42 ವರ್ಷ, ನನಗೆ 21 ವರ್ಷ ನಮ್ಮ ತಂದೆಯವರು ಸಿದ್ಧಲಿಂಗೇಶ್ವರ ಟೆಂಟ್ ಕಟ್ಟು, ಅವತ್ತಿಂದ ಇವತ್ತವರೆಗೂ ಒಂದು 3-4 ಥಿಯೇಟರ್ಗಳು ಕಟ್ಟಿದ್ವಿ. ಅಲ್ಲಾಗಿ ಬೆಳ್ಕೊಂಡ್ ಬಂದಿದ್ವಿ. ಸಾಹೇಬ್ರದ್ದು ಒಂದು ಪಿಕ್ಚರ್ ಹಾಕಿದ್ದೆ ನಾನು, ನಾಗ ದೇವತೆ, ಅದನ್ನು ನಾನು 35 ದಿವಸ ಓಡಿಸ್ತೇನೆ. ಈ ರೀತಿ ನಾನು ಬೆಳೆಸ್ಕೊಂಡ್ ಬಂದಿದ್ದೀನಿ. ಹೊಸಬರಿಗೆ ಈಗ ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಹಳಬ್ರು ಪಿಕ್ಚರ್ಗಳಲ್ಲಿ ಈಗ ಹೈ ಬಡ್ಜೆಟ್ ಕೇಳ್ತಾರೆ, ಪಿಕ್ಚರ್ ತೆಗಿಯಕ್ ಆಗ್ತಾ ಇಲ್ಲ. ತೆಗೆದು ದೊಡ್ಡ ದೊಡ್ಡವರೇ ತೆಗಿಬೇಕು, ದೊಡ್ಡ ದೊಡ್ಡವರೇ ಹಾಕ್ಬೇಕು, ಚಿಕ್ಕ ಪುಟ್ಟವ್ರು ಹಾಕಕ್ ಆಗ್ತಾ ಇಲ್ಲ. ಆಮೇಲೆ ಪ್ರೇಕ್ಷಕರು ತುಂಬಾ ಕಡಿಮೆ ಆಗ್ತಾ ಇದ್ದಾರೆ ಇತ್ತೀಚೆಗೆ ಬರ್ತಾ ಬರ್ತಾ. ಸಾಹೇಬ್ರು ಪಿಕ್ಚರ್ ತೆಗೆದಾಗ ದೇವ್ರ ಪಿಕ್ಚರ್ಗೆ ಬರೀ ಹೆಣ್ಮಕ್ಳೇ ಬರೋದು. ನಾನು ಬೇವಿನ ಸೊಪ್ಪು ಕಿತ್ತು ಕಿತ್ತು ಸಾಕ ಹೋಗೋದು. ಯಾಕೆ ಹೇಳಿ? ದೇವ್ರು ಬಂದ್ಬಿಡು. ಈಗ ಎಲ್ಲಿ ದೇವ್ರು ಇಂಥ ಡೈರೆ? ಈಗ ಅವರು ಇತ್ತೀಚೆಗೆ ಪಿಕ್ಚರ್ಗಳು ಮಾಡ್ತಾ ಇಲ್ಲ. ಈಗೆಲ್ಲ ಹೈಫೈ ಏನಿದ್ರು ಅದನ್ನ ಹೇಳ್ಬಾರ್ದು, ಯಾಕೆ ನಾನು ಅದರಲ್ಲೇ ಬೆಳೆದು ಬಂದಿರೋದ್ರಿಂದ. ನನ್ನ ವೃತ್ತಿ ಸಿನಿಮಾ. ನಾನು ಇವರೆಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ದನ್ನ ನಾನು ತೋರಿಸ್ತೀನಿ ಜನ ಪ್ರೇಕ್ಷಕರು ಕರೆದು ನೋಡಿ ಅಪ್ಪ, ಚೆನ್ನಾಗಿದ್ರೆ ಅವರಿಗೆ, ಚೆನ್ನಾಗಿಲ್ಲ ಅಂದ್ರೆ ದೇವರಿಗೆ ಅಷ್ಟೇ.
ಹೌದು, ದೇವರಿಗೆ.
ಆ ರೀತಿ ನಾವು ಬಂದಿರೋದ್ರಿಂದ ಈಗ ಇವ್ರು ಕೇಳಿದ್ರು, ಸರ್ ಬನ್ನಿ ಹೊಸಬ್ರಿಗೆ ಆದ್ಯತೆ ಕೊಡೋಣ, ಯಾಕಂದ್ರೆ ಹಳಬ್ರು ಅಲ್ಲಿ ಈಗ ನಮ್ಗೆ ಬೆರಳೆಣಿಕೆ ಅಷ್ಟೇ ಪಿಕ್ಚರ್ ಬರ್ತಾ ಇರೋದು. ಈಗ ಸಿನಿಮಾಗಳು ಥಿಯೇಟರ್ಗಳೆಲ್ಲ ಕ್ಲೋಸ್ ಹಾಕೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಈಗ ಮಾಲಲ್ಲಿ 2 ಶೋ ಹಾಕ್ತಾರೆ, 3ನೇ ದಿವಸ ಕಿತ್ತಾಕಿರ್ತಾರೆ. ರಾಜಣ್ಣ ಕೇಳಿ, ಏನ್ ರಾಜಣ್ಣ ನಾನಾದ್ರೂ ಅಷ್ಟೇ, 3 ಡೇಸ್ ಯಾವ್ದೋ ದೊಡ್ಡ ಹೀರೋ ಬಂತ 3 ದಿವಸ ಬರುತ್ತೆ, 4 ದಿವಸ ಬರಲ್ಲ. ನಾ ಏನ್ ಮಾಡೋದು? ಸುಮ್ಮನೆ ಕುತ್ಕೋಬೇಕು. ದುಡ್ಡು ಹಾಕಿದ್ರೆ ದುಡ್ಡು ಬರಲ್ಲ, ಪ್ರೇಕ್ಷಕರು ಬರಲ್ಲ. ಆಗ ಈಗ ಏನ್ ಮಾಡಿದ್ದೀನಿ ನಾನು, ಈಗ ಒಂದು 3 ತಿಂಗಳಿಂದ ಹೊಸಬ್ರಿಗೆ ನನ್ನ ಪಿಕ್ಚರ್ಗೆ ಬನ್ನಿ ಅಪ್ಪ ಹಾಕೊಳ್ಳಿ, 2 ಶೋ ಬೇಕಾ, 1 ಶೋ ಬೇಕಾ ನೋಡೋಣ, ನಿಮ್ ಪಿಕ್ಚರ್ ತಡೀತದ, ತಡೆದ್ರೆ 2 ಶೋ ಹಾಕೋಣ, ಇಲ್ಲ 1 ಶೋ ಹಾಕೋಣ. ಅಟ್ಲೀಸ್ಟ್ ಹೊಸಬ್ರು ತೆಗೆದಾಗ್ಲಿ ಯಾವಾಗ ದರ್ಶನ್ ಅವರು ಅವಾಗ್ಲೂ ಹೊಸಬ್ರೇ ಅವರು. ಏನ್ ಸ್ವಾಮಿ ನೀವು ಕಣಾಗೆ ಸುದೀಪ್ ಎಲ್ಲ ನಿಮ್ ಮುಂದೆ ಬೆಳೆದಂತವ್ರು.
ಹೌದು.
ಆಮೇಲೆ ರವಿಚಂದ್ರನ್ ಅವ್ರ ತಂದೆಯವ್ರು ಗೊತ್ತು, ನಾವ್ ಹೇಳ್ಬಾರ್ದು, ನಾವು ಟೆಂಟ್ ಅಲ್ಲಿ ಇದ್ದರು. ಹಾಗಾಗಿ ಅವಾಗ ನಮಗ್ ಗೊತ್ತಿದ್ದು MGR, Rajkumar, Vishnuvardhan, Ambareesh, ಇವ್ರುಗಳು ಬಿಟ್ರೆ ಹೀರೋಗಳು ಅವಾಗ. ಆಮೇಲೆ ಹೊಸ ಹೊಸ ಪ್ರತಿಭೆಗಳನ್ನ ತಂದ್ರು, ಹೀರೋಗಳು ಮಾಡಿದ್ರು, ಡೈರೆಕ್ಟ್ರು, ಪ್ರೊಡ್ಯೂಸರು ಬೆಳೆದ್ರು. ಇವತ್ತು ಸಿನಿಮಾ ಏನಾಗ್ತಾ ಇದೆ ಹಾಗೆ ಇವರು ಹೊಸಬ್ರು ಮುಂದೆ ದೊಡ್ಡರಾಗ್ಬೋದು. saiprakash ಅವರು ಈಗ ಹೇಳಿದ್ರು, ಅವ್ರು ಹೇಳಿದಾಗ ನನಗನ್ನಿಸ್ತು ಒಂದ್ ದೇವ್ರ ಪಿಕ್ಚರ್ ಮಾಡಿಸಿ ಗ್ಯಾರಂಟಿ ಸಕ್ಸಸ್ ಆಗ್ತೀರಾ. ಯಾಕಂದ್ರೆ ಗುರುಗಳು ಅದೇ ಮೇನ್ ಅಥವಾ ಈಗ ಅವರು ಮುಂದಕ್ಕೆ ಬರ್ಬೋದು. ಅದಕ್ಕೋಸ್ಕರ ನಾವು ಹೊಸಬ್ರಿಗೆ ಆದ್ಯತೆ ಕೊಡ್ತಾ ಇದ್ದೀನಿ. ನನ್ನ ಪ್ರೇಕ್ಷಕರು ಬಂದು ನೋಡ್ಲಿ, ಇಂಥವ್ರು ಬೆಳೀಲಿ. ಇವ್ರೊಂದು 10 ಪಿಕ್ಚರ್ ತೆಗೆದ್ರೆ ನಾವು ಥಿಯೇಟರ್ಗೂ ಒಳ್ಳೇದು, ಡೈರೆಕ್ಟರ್ಗೂ ಒಳ್ಳೇದು. ಈ ತರ ಸಿನಿಮಾ ಮುಂದೆ ಬರ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಹೊಸಬ್ರಿಗೆಲ್ಲ ಆದ್ಯತೆ ಕೊಡ್ತಾ ಇದ್ದೀನಿ. ದೇವರು ಕಮಲ್ನಾಥ್ ಅವರು ಒಳ್ಳೇದ್ ಮಾಡ್ಲಿ. ಸಾಹೇಬ್ರನ್ನು ತೆಗಿತೀನಿ ಅಂತ ಇದ್ದಾರೆ. 2 ಸಕ್ಸಸ್ ಆದ್ರೆ ಒಂದ್ 50 ಡೇಸ್ ಮಾಡ ಇನ್ನೊಂದು ಪಿಕ್ಚರ್ ತಗೊಂಡ ಅಂತ ಹೇಳ್ಕೊಳ್ತಾ ಇದ್ದಕ್ಕೆ ನಾನು ಇಷ್ಟಪಡ್ತೀನಿ.
ಕಂಪ್ಲೀಟ್ ಪೇಂಟಿಂಗ್ಸ್ ಇದೆ ಎಲ್ಲ. ಓಕೆ, ನಾನು ಒಂದು ಚೇರ್ನಲ್ಲಿ ಇಟ್ಬಿಟ್ಟು ನಾನು ಸೈಕೋ ಕ್ಯಾರೆಕ್ಟರ್. ಇವಾಗ ಸ್ಟೋರಿ ಹೇಳಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ. ಇದು ನಂದು, ಇದು ನಂದು, ಇದೆಲ್ಲ ನಂದು. ಆವತ್ತು ಇದೆಲ್ಲ ನಂದಿತ್ತು, ಇವತ್ತು ಇದೆಲ್ಲ ನಂದಿಲ್ಲ. ಆವತ್ತು ನಂದೇ, ಇವತ್ತು. Thank you.